ಬೇಕಂತ ಕೆಲ ಬಿಜೆಪಿ ನಾಯಕರು ಆಗ್ರಹ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ನೋಡ್ರಿ, ಅದನ್ನು
ಆಗಿರ್ಬೋದು, ವಾಲ್ಮೀಕಿ ಹಗರಣ ಆಗಿರ್ಬೋದು ಸರ್, ಇದ್ರ ಬಗ್ಗೆ ಏನು ಹೇಳ್ತೀರಾ?
ನೋಡ್ರಿ, ವಾಲ್ಮೀಕಿ ಹಗರಣತಿ ಅದು ಆಲ್ಮೋಸ್ಟ್ ಪ್ರೂವ್ ಆದಂಗೈತೆ. ಅದನ್ನು ದಯವಿಟ್ಟು CBI enquiry ಕೊಟ್ಟರೆ ಸತ್ಯಾಸತ್ಯದ ಹೊರಗೆ ಬರ್ತೈತೆ. SITಯಿಂದ ಅದು ಸತ್ಯದ ಮುಂದೆ ಬರೋದಿಲ್ಲ. ಅದಕ್ಕೆ CBI ಕೊಟ್ಟರೆ, ಯಾಕೆ ನೂರಾರು ಕೋಟಿ ಬಡವರಿಗೆ, ಬಡವರು ಒಂದು ST ಜನಾಂಗಕ್ಕೆ ಬೋರ್ ಇರ್ಬೋದು, ಅವ್ರ ಸೈಕಲ್ ಇರ್ಬೋದು, ಸಣ್ಣ ಪುಟ್ಟ ಉದ್ಯೋಗಕ್ಕೆ ಅಂಥ ಹಣವನ್ನು ಖಾಸಗಿ ಬ್ಯಾಂಕ್ ಆಂಧ್ರದಲ್ಲಿ ಹೈದರಾಬಾದ್ ಶಿಫ್ಟ್ ಮಾಡಿ ನೇರವಾಗಿ ಬೇರೆ ಅಕೌಂಟ್ ತೊಗೊಂಡು ತಮ್ಮ ತಮ್ಮ ಖಾತೆಗೆ ಮಾಡಿದಾರೆ. ಮತ್ತು ಅದ್ರ ಬಗ್ಗೆ ಒಬ್ಬ ಲೆಕ್ಕಾಧಿಕಾರಿ ಆತ್ಮಹತ್ಯೆ ಮಾಡ್ಕೊಂಡಾರೆ. ಅದು CBI ಕೊಟ್ಟರೆ ಒಳ್ಳೆಯದು. ಅದನ್ನು ಈಗ ಯಾಕಂದ್ರೆ ಬಳ್ಳಾರಿ ಮತ್ತು ರಾಯಚೂರು ಎರಡೂ ಲೋಕಸಭಾ ಸದಸ್ಯ ಗೆದ್ದಲಿಕ್ಕೆ ನಮ್ಮ ವಾಲ್ಮೀಕಿ ಜನಾಂಗದ ದುಡ್ಡಿಂದ ಅದು ಗೆದ್ದಾರ. ಅದನ್ನು ನಾವು ಭಾಳ ಖಂಡನೆ ಮಾಡ್ತೇವೆ. ನಮ್ಮ ಎಲ್ಲ SC ST ಮತ್ತು OBC ಜನಾಂಗರು ಎಲ್ಲ ಜನಾಂಗದ ಸಾಥ್ ಕೊಟ್ಟು ಅದನ್ನು ದೊಡ್ಡ ಹೋರಾಟ ಮಾಡಿ ಈ ಸರ್ಕಾರಕ್ಕೆ ಹೋರಾಟ ಮಾಡಿ ಎಚ್ಚರಿಕೆ ಕೊಡಬೇಕು.
ಸರ್, ಅಥಣಿಯಲ್ಲಿ ಲೋಕಸಭಾ ಚುನಾವಣೆ ಅಭ್ಯರ್ಥಿಗೆ ಮತಗಳು ಹೆಚ್ಚಾಗಿದ್ದಾವೆ ಸರ್, ಕಾಂಗ್ರೆಸ್ ಅಭ್ಯರ್ಥಿಗೆ ಕಡಿಮೆ ಬಂದವು. ಇದರಿಂದ ಅಂದರೆ ಸದ್ಯ ಜಾರಕಿಹೊಳಿ ಅವರು ಸ್ಥಳೀಯ ಶಾಸಕರ ಮೇಲೆ ಅಸಮಾಧಾನವನ್ನು ಹೊರಹಾಕ್ತಾ ಇದ್ದಾರೆ ಸರ್. ಎಲ್ಲೇ ಒಂದು ಕಡೆ ಜಾರಕಿಹೊಳಿ ಕುಟುಂಬ ಸವದಿ ಅವರನ್ನ ಎರಡನೇ ಹಂತದಲ್ಲಿ ಸಮರ ಮಾಡ್ತಾ ಇದೆ ಅಂತ.
ನೋಡ್ರಿ, ನಮ್ಮ ಪಕ್ಷದ ಅವ್ರ ಪಕ್ಷವೇ ಅವ್ರ ಆಂತರಿಕ ಸಮಸ್ಯೆ, ನಮ್ಮ ಸಮಸ್ಯೆ ಅಲ್ಲ. ನಮ್ಮ ಪಕ್ಷಕ್ಕೆ ಲೀಡ್ ಬಂದು ಸಂತೋಷ ಆಗಿದೆ ನಮಗೆ. ನಮ್ಮ BJP ಪಕ್ಷ ಲೀಡ್ ಆದಕ್ಕೆ ಸಂತೋಷ ಆಗಿದೆ. 74,000 ಮೈನಸ್ ಇತ್ತು, ಅದು 8,000 ಪ್ಲಸ್ ಆಯ್ತು. ನಮ್ಮ ಕಾರ್ಯ ಒಳ್ಳೆ ಕೆಲಸ ಮಾಡಿದ್ದಾರೆ.
Okay sir, thank you sir.
Athani ಭೇಟಿ ಬಗ್ಗೆ ಏನು ವಿಶೇಷತೆ ಇಲ್ಲ. ಪ್ರತಿ ತಿಂಗಳು ಹೆಂಗೆ ಅಥಣಿ ಮತ್ತು ಕಾಗವಾಡಿ ಮತಕ್ಷೇತ್ರ ಬಗ್ಗೆ ನಮ್ಮ ಚರ್ಚೆ ಮಾಡ್ಲಿಕ್ಕೆ ಬರ್ತಾ ಅದಕ್ಕೋಸ್ಕರ ಬಂದಿದ್ದೇವೆ. ಅದೊಂದು ಅದ್ರ ಬಗ್ಗೆ ನಮ್ಮ ರಾಜಕೀಯ ಚರ್ಚೆ ಏನಿಲ್ಲ. ವೈಯಕ್ತಿಕ ನಮ್ಮ ಕಾರ್ಯಕರ್ತರು ಪದೇ ಪದೇ ಸದಾ ಒಂದು ತಿಂಗಳು ಭೇಟಿ ಒಂದು ಪದ್ಧತಿ ಪ್ರಕಾರ ಬಂದಿದ್ದೇವೆ.
ಈಗ ಬಸವೇಶ್ವರ ಏತ ನೀರಾವರಿ ಯೋಜನೆ ತಮ್ಮ ಅಧಿಕಾರ ಅವಧಿಯಲ್ಲಿ 90% ಮುಕ್ತಾಯಗೊಂಡಿದೆ ಸರ್. ಈಗ ಅವರು ಉದ್ಘಾಟನೆ ಮಾಡ್ತಾ ಇದ್ದಾರೆ ಅನ್ನುವಂಥ.
ನೋಡಿರಿ, ಅದು ಇರ್ಬೋದು, ಬಸವೇಶ್ವರ ಯಾತ್ರೆ ಇರ್ಬೋದು, ನಮ್ಮ ಅಮ್ಮ ಜೋಶಿ ನಾವು ಭಾಳ ಸ್ಪೀಡ್ ಮಾಡಿದ್ವು ಅದನ್ನ. ಸರ್ಕಾರ ಬಂದು ಒಂದು ವರ್ಷ ಆದರೂ ಇನ್ನೂ ಹಂಗೆ ಕೂತದೆ. ನಮ್ಮ ಆ ಭಾಗದ ರೈತರು ಪದೇ ಪದೇ ನಮಗೆ ಫೋನ್ ಮುಖಾಂತರ ಸಂಪರ್ಕ ಮಾಡಿದ್ದಾರೆ ಮತ್ತು ಸ್ವತಃ ಖುದ್ದಾಗಿ ಬಂದು ಭೇಟಿಯಾಗಿದ್ದಾರೆ. ಎರಡೂ ನೀರಾವರಿ ಸ್ಕೀಮ್ ಆದಷ್ಟು ಬೇಗ ಅವು ಲೋಕಾರ್ಪಣೆ ಆಗಬೇಕು ಅಂತ ಆಗ್ರಹ ಇದೆ. ಮತ್ತು ಯಾಕಂದರೆ ಅದನ್ನು ಸ್ಟಾರ್ಟ್ ಮಾಡೋದಕ್ಕೆ ನಾವು ನಮ್ಮೆಲ್ಲ ನಮ್ಮ ಪಕ್ಷದಿಂದ ಎಲ್ಲ ಚರ್ಚೆ ಮಾಡ್ಕೊಂಡು ನಾವು ಉಗ್ರ ಹೋರಾಟ ಮಾಡೋಕ್ಕೆ ಪ್ರಯತ್ನ ಮಾಡೋದಂತ ತೀರ್ಮಾನ ಮಾಡ್ತೀವಿ ಅತಿ ಶೀಘ್ರದಲ್ಲಿ. ಯಾಕೆ ಅಮ್ಮ ಎಲ್ಲ ನಮ್ಮ ನಾ ಸ್ವತಃ ಮಂತ್ರಿ ಇದ್ದಾಗ ಎರಡೂ ಯಾತ್ರೆ ನಮ್ಮ ಅಥಣಿ ಭಾಗದ ಕಳೆದ ನೂರಾರು ವರ್ಷದಿಂದ ಎರಡು ಈ ಭಾಗ ಮಧುಬಾವಿ ಇರುವುದು, ನಮ್ಮ ಐಗಳಿ, ಕೊಟ್ಟಲಗಿ ಈ ಭಾಗದ ಜನರನ್ನ ನಾವು ಚಿಕ್ಕವ್ರದಾಗ ನೋಡಿದ್ದ, ನಾ ಬಂದಾಗ ಮಾಡಿದ್ದ, ಅದು ಇನ್ನೂ ಮಾಡಿಲ್ಲ ಅಂದ್ಕೂಡ್ಲೆ ಭಾಳ ಖೇದದ. ಈಗ ಯಾರು ಶಾಸಕ, ಇಬ್ಬರು ಶಾಸಕರು, ಯಾಕೆ ನೀರಾವರಿ ಅಂದರೆ ಪಕ್ಷಾತೀತ ಇರಬೇಕು ಅಂತ ದಯವಿಟ್ಟು ನಾವು ಅವ್ರಿಗೆ ಮನವಿ ಮಾಡ್ಕೋತೇವೆ. ಅತಿ ಶೀಘ್ರ ಪ್ರಾರಂಭ ಮಾಡಬೇಕು. ಇಲ್ಲದಕ್ಕೆ ನಾವು ನಮ್ಮ ಪಕ್ಷದಿಂದ ಹೋರಾಟ ಮಾಡೋಕ್ಕೆ ನಾವು ಸಿದ್ಧತೆ ಮಾಡ್ತೇವೆ.
ಸರ್, ಈಗ ಮುಂಗಾರು ಮಳೆ ಮತ್ತೆ ವಿಳಂಬ ಆಗಿದೆ ಸರ್, ಬೆಳೆ ಕುಂಠಿತಗೊಂಡವು ಸರ್. ಈ ಹೋದ ವರ್ಷದ ಬೆಳೆ ಪರಿಹಾರ ಬಂದಿಲ್ಲ ಸರ್ ಇಲ್ಲಿ ಕೆಲವೊಂದಿಷ್ಟು ರೈತರಿಗೆ. ತಾವೇನಾದರೂ ಧ್ವನಿ ಎತ್ತೀರಾ ಅಂತ?
ಈಗ ಧ್ವನಿ ಎತ್ತಿ ಎತ್ತಿ ಸಾಕಾಗಿದೆ ನಮಗೆ. ಭಾಳಷ್ಟು ಸಲ ಧ್ವನಿ ಎತ್ತಿದ್ದು ನಾವು. ಆದರೆ ಸರ್ಕಾರ ನೋಡಾಕ್ತಾ ಇರಲ್ಲ ಅದ್ರ ಬಗ್ಗೆ, ಬರೀ ಅವ್ರಿಗೆ ಸುಳ್ಳು ಹೇಳ್ಕೋತ ಕೂತಾರೆ. ಅದಕ್ಕೆ ನಾವು ಮತ್ತೆ ಈಗ ನಾಳೆ ಬರುವ 15 ತಾರೀಕಿನ ವಿಧಾನಸಭೆ ಅಧಿವೇಶನದಲ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡ್ತೇವೆ.
ಸರ್, SC ST ಅನುದಾನವನ್ನು ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗೆ ಬಳಕೆ ಮಾಡಿದೆ ಸರ್. ಒಂದ್ ಕಡೆ ಕಾಂಗ್ರೆಸ್ ಸರ್ಕಾರ SC ST ಪರವಾಗಿದೆ ಅಂತ ಹೇಳ್ತಾ ಇದ್ದಾರೆ ಸರ್. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ನೋಡಿ, ಭಾಳಷ್ಟು ಗೋಲ್ಮಾಲ್ದಾವೆ. ನಮ್ಮದ ಪಕ್ಷ ಎಲ್ಲ ನಾವು ಎಲ್ಲ ನಾಯಕರು ಕುಡ್ಕೊಂಡು ವಾಲ್ಮೀಕಿ ನಿಗಮ ಇರ್ಬೋದು, SC ST ಇರ್ಬೋದು, ಎಲ್ಲವನ್ನು ಡೈವರ್ಟ್ ಮಾಡಿ ಒಂದು ಸುಮ್ಮ ಗ್ಯಾರಂಟಿಗೋಸ್ಕರ ಅದು ಅನುದಾನ ಒಂದು ಶಿಫ್ಟ್ ಮಾಡ್ತಾರೆ. ಎಲ್ಲ ಅಭಿವೃದ್ಧಿ ಕಾರ್ಯ ಕುಂಠಿತ ಆಗಿದೆ. ಎಲ್ಲನೂ ಇಡೀ ಜಿಲ್ಲೆ ಇರ್ಬೋದು, ರಾಜ್ಯದ ಮೂಲೆ ಮೂಲೆಗೆ ರಸ್ತೆ ಇರ್ಬೋದು, ನೀರಾವರಿ ಸ್ಕೀಮ್ ಇರ್ಬೋದು, ಯಾವುದೇ ಸ್ಕೀಮ್ಗೆ ದುಡ್ಡು ಬರ್ತಾ ಇಲ್ಲ. ಭಾಳಷ್ಟು ರಾಜ್ಯ ಸ್ಥಿತಿ ಅಧೋಗತಿಗೆ ಹೋಗಿದೆ.
ಸರ್, CM Siddaramaiah ಅವರು.